ದಿನೇ ಜನಗಳೆಲ್ಲ ಜಾಸ್ತಿ ಆಗ್ತಾವ್ರಲ್ಲ ಅಂತ ಇಲ್ಲಿ.
ಅದೇ ಬ ಅವ್ರ ಇಷ್ಟ ಕೋರಿಕೆ ಎಲ್ಲ ಒಳ್ಳೇದಾಯ್ತದೆ. ಆರೋಗ್ಯವಾಗಿರಲಿ, ಬೇರೆ ಇನ್ಯಾವುದೇ ಸಮಸ್ಯೆ ಇದ್ರೂ ಇಲ್ಲಿ ಬಂದು ಬೇಡ್ಕೊಂಡು ನಂಬಿಕೆ ಮುಖ್ಯ.
ಹ್ಮ್
ಯಾರೋ ಒಬ್ರು ಹೇಳಿದ್ರು ಅವ್ರಿಗೇನೋ ಒಳ್ಳೇದಾಗಿದೆ ಅಂತ, ಹೋಗಿದ್ದು ಬನ್ನಿ ಅಂತ ಅಂದರು.
ಏನು ಒಳ್ಳೇದಾಗಿದೆ ಅಂತ ಅವ್ರಿಗೆ?
ಅವ್ರ ಮನೇದು ಅವ್ರ ಮನೇದೇನೋ ಕೋರ್ಟ್ ಕೇಸು, ಮನೆ ಕೇಸ್ಗಳು ಏನೋ ಸ್ವಲ್ಪ ಒಳ್ಳೇದಾಗಿದೆ ಅಂತ, ಅವ್ರ ಮನೆಗೆಲ್ಲ ಸ್ವಲ್ಪ ಅನುಕೂಲ ಆಗಿದೆ ಅಂತ ಹಂಗಂತ ಕೇಳಿದ್ರು.
ಅಲ್ಲ, ಅವ್ರಿಗೇನು ಒಳ್ಳೇದಾಗಿದೆ? ಹಾಂ ಹಾಂ ಹಾಂ
ಅಲ್ಲಿ ಈ ತಾಯಿಗೆ ಹೋಗಿದ್ದು ಬನ್ನಿ ನೋಡೋಣ ಅಂತ ಅಂದರು.
ಹಾಂ ನೀವೇನು ಕೇಳ್ಕೊಂಡ್ರಿ ಬಂದು?
ಒಂದು ಏಳು ವಾರ ಬ ಏಳು ವಾರ ಬಂದು ಏಳು ವಾರ ಕಾಯಿ ಕಟ್ಟಬೇಕಂತೆ, ಸಮಸ್ಯೆ ಪರಿಹಾರ ಮಾಡ್ತಾಳಂತೆ ಅಂತ ಹೇಳ್ತಾರೆ.
ಹಾಂ, ಓಕೆ. ಫಸ್ಟ್ನೇದು ನಿಮ್ಗೆ ಯಾರು ಹೇಳಿದ್ರಿ ಇಲ್ಲಿ ಹೋಗಿ ಅಂತ?
ಫಸ್ಟ್ನೇದು ನಮಗೆ ಯಾರೋ ಬೇರೆಯವ್ರು ಹೇಳಿದ್ರು.
ಹಾಂ, ಒಳ್ಳೇದಾಗುತ್ತೆ ಸರ್ ಇಲ್ಲಿ ಬಂದರೆ.
ಹ್ಮ್ ಅವರು ಜನಗಳು ಜಾಸ್ತಿ ಜನ ಕಳ್ಸಿದಾರಂತೆ, ಅವರೆಲ್ಲ ಒಳ್ಳೇದಾಗೈತೆ ಅಂತ.
ಹ್ಞೂ ಹ್ಞೂ ಎಲ್ರಿಗೂ ನಮಸ್ಕಾರ. ಇವತ್ತು ಮೊಟ್ಟ ಮೊದಲ ಬಾರಿಗೆ ಒಂದು ದೇವಸ್ಥಾನದಲ್ಲಿ ಒಂದು ಸೀಕ್ರೆಟ್ ರಿವ್ಯೂ ಮಾಡ್ತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಎಲ್ಲ ದೇವಸ್ಥಾನದಲ್ಲಿ ಜನಗಳೆಲ್ಲ ಬರ್ತಾ ಎಷ್ಟೊಂದು ಜನ ತೆಂಗಿನಕಾಯಿಗಳು ಕಟ್ತಾರೆ, ತಮ್ಮ ಏನೋ ಆಸೆ ಈಡೇರಿಕೆಗೆ ಗೋಸ್ಕರ ದುಡ್ಡೆಲ್ಲ ಖರ್ಚು ಮಾಡ್ಕೊಂಡ್ ಬರ್ತಾವ್ರೆ. ಇವ್ರೇನು ಸೋಷಿಯಲ್ ಮೀಡಿಯಾದಲ್ಲಿ ಬಂದ್ಬಿಟ್ಟು ಇದೆಲ್ಲ ಪ್ರಮೋಷನ್ ಮಾಡ್ತಾವ್ರೆ ಅಂತ ಹೇಳ್ತಾರೆ. ಇವತ್ತು ನಾನಿರ್ತಕ್ಕಂಥದ್ದು ಚನ್ನಪಟ್ಟಣ ತಾಲೂಕು ಗೌಡಗೆರೆ ಬಸಪ್ಪ ಮತ್ತೆ ಚಾಮುಂಡೇಶ್ವರಿ ಪುಣ್ಯಕ್ಷೇತ್ರದಲ್ಲಿ. ಇವತ್ತು ಎಷ್ಟೊಂದು ಜನ ಭಕ್ತಾದಿಗಳು ಸಾಲುಗಟ್ಟು ನಿಂತಿದ್ದಾರೆ, ಸಾಕಷ್ಟು ಖ್ಯಾತಿ ಗಳಿಸ್ತಾ ಇದೆ. ಇಲ್ಲಿ ನಾನು ಕ್ಯಾಮ್ರಾ ಹೈಡ್ ಆಗಿರುತ್ತೆ, ನಾನು ಹೋಗಿ ಜನಗಳು ಯಾಕೋಸ್ಕರ ಬಂದಿದ್ದಾರೆ, ಅವ್ರದ್ದೇನಾರ ಬಂದ ಮೇಲೆ ಈಡೇರಿದೆಯಾ ಅವ್ರ ಈಡೇರಿಕೆಗಳು ಅನ್ನೋದನ್ನ ಇವತ್ತು ಸೀಕ್ರೆಟ್ ರಿವ್ಯೂ ತೋರಿಸ್ತಾ ಇದ್ದೀನಿ. ಎಲ್ಲರೂ ಈ ವಿಡಿಯೋನ ನೋಡಿ. ಸತ್ಯ ಸಂಗತಿ ಏನು ಅನ್ನೋದನ್ನ ಇಲ್ಲಿ ನನ್ನ ಹತ್ರ ಒಂದು ಆಕ್ಚುಲಿ ಮೈಕ್ ಇದೆ. ಈ ಮೈಕ್ ಇರೋದು ಅವ್ರಿಗೆ ಗೊತ್ತಿರಲ್ಲ ಆಕ್ಚುಲಿ. ಅಲ್ಲಿ ಏನ್ ನೋಡ್ತಾರೆ ಭಕ್ತಾದಿಗಳ ಜೀವನದಲ್ಲಿ ನಿಜವಾಗ್ಲೂ ಪವಾಡ ನಡೆದಿದ್ಯಾ ಅನ್ನೋದನ್ನ ಈ ಒಂದು ಸೀಕ್ರೆಟ್ ರಿವ್ಯೂನಲ್ಲಿ ಗೊತ್ತಾಗುತ್ತೆ. ಜಸ್ಟ್ ವಾಚ್ ಮಾಡಿ.
ಎಲ್ಲ ಅವ್ರಿಗೆ ಹುಷಾರಿರ್ಲಿಲ್ವಂತೆ, ಈಗ ಚೆನ್ನಾಗಾಗಿದ್ದಾರೆ.
ಹಾ, ನಿಜನಾ?
ಹ್ಮ್ ನಿಜ, ನಮ್ಮ ಅಮ್ಮಾರ ಫ್ರೆಂಡ್ಸೇ ಅವ್ರು ಹಂಗಂತ ಹೇಳಿದ್ರು, ನಮಗ್ ಗೊತ್ತಿರ್ಲಿಲ್ಲ.
ಹ್ಮ್ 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 ಹಾ, ಹಂಗಾರೆ ಸತ್ಯ ಇದೆ ಇಲ್ಲಿ. ಹಂಗಾರೆ ದುಡ್ಡು ಕಾಸು ಏನು ಇಸ್ಕೊಳ್ಳಲ್ವ ಸರ್?
ಸರ್ ಖಂಡಿತ ಆಗಲ್ಲ, ಯಾಕಂದ್ರೆ ನನಗೆ ಮದುವೆನೇ ಆಗಿರ್ಲಿಲ್ಲ.
ಏನು ಇಸ್ಕೊಂಡಿಲ್ಲ.
ಯಾರಿಗೆ?
ನನಗೆ ನಮ್ಮ ಮನೆಗೆ ಬಂದು ಹದಿನೈದು ದಿನಕ್ಕೆ ನನಗೆ ಮದುವೆ ಫಿಕ್ಸ್ ಆಯ್ತು.
ಹಾ
ನನಗೆ ಮದುವೆ ಬೇಡ ಅಂತ ಅಮ್ಮನ ಅವಾಗ ಅಮ್ಮ ವಾಗ್ದಾನ ಹೇಳ್ತಾ ಇದ್ರು.
ಹಾ ಎಷ್ಟು ಏಜ್ ನಿಮ್ಗೀಗ?
ಅವಾಗ ನನಗೀಗ ತರ್ಟಿ ಏಯ್ಟು, ನನಗೆ ತರ್ಟಿ ಮದುವೆ ಏಜೇ ಮುಗ್ದೋಗಿತ್ತು.
ಹಾ ಹಾ, ಈಗ ಮದುವೆ ಆಯ್ತಾ?
ಹಾಂ, ಬಸಪ್ಪನ ನನ್ನ ತಮ್ಮನಿಗೆ ಪ್ರಾಬ್ಲಮ್ ಆಗಿತ್ತು, ನಮ್ಮ ಮನೆ ಕರ್ಕೊಂಡೋಗಿದ್ದೆ.
ಹಾ ಹಾ,
ನಾನು ಕರ್ಕೊಂಡೋಗಿ ಒಂದು ಹದಿನೈದು ದಿನನೂ ನನ್ನ ಮನೇಲಿರಲಿಲ್ಲ, ನನಗೆ ಮದುವೆ ಆಗೋಯ್ತು.
ಹೌದಾ?
ಹ್ಞೂ, ಏನು ಇಸ್ಕೊಂಡಿಲ್ಲ.
ದುಡ್ಡು ಏನು ಇಸ್ಕೊಳ್ಳಿಲ್ವಾ ಇಲ್ಲಿ? ಹೌದಾ?
ನಾನು ಹುಡ್ಕೊಂಡು ಬಂದಿದ್ದೆ ಬಸಪ್ಪನ ನೋಡಬೇಕು ಅಂತ ಹೇಳಿ.
ಹಾ ಹಾ, ಯಾವ ಊರು ನಿಮ್ಮದು?
ತಡಿಕೋಗ್ಲು.
ಹೌದಾ, ಸರಿ, thank you.
ಹ್ಞೂ ಸರಿ.
ಫಸ್ಟಾ ನಿಮ್ಗೆ ಯಾರು ಹೇಳಿದ್ರಿ ಇಲ್ಲಿ
ಹೀಗೆ ಜನಗಳು ಹೇಳಿದ್ರು ಅಕ್ಕಪಕ್ಕದವರು.
ಒಳ್ಳೇದಾಗುತ್ತೆ ಅಂದ್ರಾ?
ಹಾ ಆಗುತ್ತೆ ಹೋಗಿ ಅಂತಂದ್ರು ಬಂದು.
ಸರ್ ನಮಸ್ಕಾರ ಸರ್, ಎಷ್ಟು ದಿನದಿಂದ ಬರ್ತಾ ಇದ್ದೀರಾ?
ನಾವು ಡಿಸೆಂಬರ್ ಇಪ್ಪತ್ತ್ಮೂರನೇ ಇಸ್ವಿ ಡಿಸೆಂಬರ್ ಮೂವತ್ತೊಂದರಿಂದ ಬರ್ತಾ ಇರೋದು.
ಹಾಂ, ಏ ಹಂಗೆ ಸರ್ ಒಳ್ಳೇದಾಗುತ್ತೆ ಇಲ್ಲೆಲ್ಲ?
ನನಗೆ ಎರಡು ಕಾಲು ಬರ್ತಾ ಇರಲಿಲ್ಲ.
ಹಾಂ
ಬ- ಇಲ್ಲಿ ಬಂದಮೇಲೆ ಕಾಲೆಲ್ಲ ಚೆನ್ನಾಗಿ ಓಡಾಡ್ತೀನಿ.
ಏನಾಗಿತ್ತು?
ಏನು ಅನ್ನೋದೇ ಗೊತ್ತಿಲ್ಲ, ಎಂಟು ವರ್ಷ ಆಗಿತ್ತು.
ಹಾಂ
ಅದ್ರಲ್ಲೂ ಆಗಸ್ಟಿಂದ ಬೆಡ್ ರೀಡಿಂಗು, ಆಗಸ್ಟಿಂದ ಬೆಡ್ ರೀಡಿಂಗ್ ಆಗ್ಬಿಟ್ಟಿದೆ.
ಹ್ಞೂ ಅಲ್ಲ, ಏನಾಯ್ತು ಇಲ್ಲಿ ಬಂದ್ಮೇಲೆ ಹೆಂಗ್ ಹುಷಾರಾದ್ರಿ ನೀವು?
ಏನು ಗುರುಗಳು ಏನೋ ಇದು ಮಾಡಿದ್ರು, ಮೊದಲನೇ ದಿವಸ ನನ್ನ ಏಳಿಸ್ಬಿಟ್ರು.
ಹಾಂ ಹಾಂ
ಎದ್ದೇಳು ತಿರ್ಗಾಡ ತಿರ್ಗದೆ ಆಮೇಲೆ ಕಂಟಿನ್ಯೂ ಏಳು ವಾರ.
ಅಲ್ಲ, ದುಡ್ಡು ಕಾಸು ಏನು ಕೇಳಲ್ವ ಅಲ್ಲಿ?
ಹಾಂ, ಏನು ಒಂದು ರೂಪಾಯಿ ಕೇಳಲ್ಲ, ಒಂದು ರೂಪಾಯಿ ಕೇಳೋದಿಲ್ಲ. ತಾಯಿ ಶಕ್ತಿ ಅಪ ಆ- ಅಪಾರ ಇದೆ.
ಹಾಂ
ಬಸಪ್ಪಂದು ಎಲ್ಲಕ್ಕಿಂತ ಬಸಪ್ಪಂದು ಚೆನ್ನಾಗದೆ.
ಹ್ಞೂ ಹ್ಞೂ
ಅದು ಬಿಟ್ರೆ ಗುರುಗಳ ಕೈ ಚಳಕ ಭಾಳ ಚೆನ್ನಾಗದೆ.
ಹಾಂ, ನಿಮ್ಗೆ ಒಳ್ಳೇದಾಗಿದೆ ಹಂಗ ಬಂದ್ಮೇಲೆ?
ಬಟ್ ನನಗೆ ಚೆನ್ನಾಗಿ ಆರೋಗ್ಯವಾಗಿಯೇ ಈಗ ತಿರ್ಗಾಡ್ತೀನಿ. ಒಬ್ಬನೇ ತಿರ್ಗಾಡೋಕಾಯ್ತೀನಿಲ್ಲ, ಇಬ್ರು ಹಿಡ್ಕೊಂಬತ್ತಿದ್ರು ಮೊದಲನೇ ದಿನ ಬಂದಾಗ.
ಹಾಂ
ಮೂರು ವಾರಕ್ಕೆ ನನಗೆ ಆ ಕಾಲು ಬರಾಗಾಯಿತು.
ಹ್ಞೂ ಅಲ್ಲ ಸರ್, ಈಗ ಈ ದಿನೇ ದಿನೇ ಜನಗಳೆಲ್ಲ ಜಾಸ್ತಿ ಆಗ್ತಾವ್ರಲ್ಲ ಅಂತ ಇಲ್ಲಿ.
ಈಗ ಚೆನ್ನಾಗಿ ತಿರ್ಗಾಡ್ತೀನಿ ಒಬ್ಬನೇ. ಅದೇ ಬ ಅವ್ರ ಇಷ್ಟ ಕೋರಿಕೆ ಎಲ್ಲ ಒಳ್ಳೇದಾಯ್ತದೆ, ಆರೋಗ್ಯವಾಗಿರಲಿ, ಬೇರೆ ಇನ್ಯಾವುದೇ ಸಮಸ್ಯೆ ಇದ್ರೂ ಇಲ್ಲಿ ಬಂದು ಬೇಡ್ಕೊಂಡು ನಂಬಿಕೆ ಮುಖ್ಯ.
ಹ್ಞೂ
ನಂಬಿಕೆ ನಂಬಿಕೆ ಇಟ್ಕೊಂಡು ಬಂದರೆ ಖಂಡಿತ ಒಳ್ಳೇದಾಯ್ತದೆ.
ಹ್ಞೂ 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 ಸರ್, ನೀವು ಎಷ್ಟು ದಿನದಿಂದ ಬರ್ತಾಯಿದ್ದೀರಾ ಸರ್?
ಹಾಗಾಗಿ.
ಐದನೇ ದಿನ.
ಐದನೇ ದಿನ.
ಇವರೇ ರೆಫರ್ ಮಾಡಿದ್ದು ನನಗೆ.
ಹೌದಾ? ನಿಮ್ಗೇನಾಗಿದೆ?
ಏನಿಲ್ಲ, ಸುಮ್ಮನೆ ಬಂದು ಹೋಗಿ ಒಳ್ಳೇದೈತೆ ಅಂದರು.
ಹಾಂ, ಏನೋ ಕೇಳ್ಕೊಂಡಿದ್ರಾ? ಏನಾರು ಆಗಿದೆಯಾ?
ಒಳ್ಳೇದು ಮಾಡಪ್ಪ ಅಂತ. ಇದೇ ಫಸ್ಟ್ ಟೈಮ್, ಇನ್ನೂ ಏಳು ವಾರ ಅಂತ ಹೇಳಿದಾರಲ್ಲ.
ಹಾಂ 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 ನಿಮ್ಗೆ ಇಷ್ಟನಾ ಇದು?
ಪರವಾಗಿಲ್ಲ, ಅಟ್ರಾಕ್ಷನ್ ಇದೆ.
ಹ್ಞೂ ಹ್ಞೂ ಹ್ಞೂ.